ಭಗವಾನ್ ಶ್ರೀವಿಷ್ಣು ಮತ್ತು ಮಹಾಲಕ್ಷ್ಮಿಯ ಅಮರ ಪ್ರೇಮಕಥೆ. ಪ್ರೇಮದ ಮೊದಲ ಅದ್ಭುತತೆ. ವಿಶ್ವದಲ್ಲಿ ನಡೆಯುವ ಪ್ರಥಮ ಮತ್ತು ಶಾಶ್ವತ ಪ್ರೇಮಕಥೆ ಶ್ರೀವಿಷ್ಣು ಮತ್ತು ಮಹಾಲಕ್ಷ್ಮಿಯದು. ಇವು ಕೇವಲ ದೈವಿ ಶಕ್ತಿ ಹಾಗೂ ಆಕರ್ಷಣೆಯ ಕಥೆಯಲ್ಲ, ಇದು ಧರ್ಮ ಮತ್ತು ಐಶ್ವರ್ಯದ ಶಾಶ್ವತ ಸಂಗಮ. ಸಮುದ್ರಮಥನ, ಪ್ರೇಮದ ಹುಟ್ಟು. ಪ್ರಾಚೀನ ಕಾಲದಲ್ಲಿ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಾಗರ ಮಥನ ಮಾಡಿದರು. ಈ ಮಥನದಿಂದ ಅನೇಕ ಅಮೂಲ್ಯ ವಸ್ತುಗಳು ಹೊರಬಂದವು: ಕೌಸ್ತುಭಮಣಿ, ಕಲ್ಪವೃಕ್ಷ, ಉಚ್ಚೈಶ್ರವ ಕುದುರೆ, ಅಮೃತ. ಆದರೆ ಎಲ್ಲರ ಗಮನ ಸೆಳೆದದ್ದು ಮಹಾಲಕ್ಷ್ಮೀ ದೇವಿಯ ಪ್ರತ್ಯಕ್ಷತೆ. ಮಹಾಲಕ್ಷ್ಮೀ ದೇವಿ ಚಿನ್ನದ ಹೊಳಪು ಹೊಂದಿದ ರತ್ನಾಭರಣಗಳಲ್ಲಿ ಕಮಲದ ಮೇಲೆ ಕುಳಿತಂತೆ ಅಪ್ರತಿಮ ಸೌಂದರ್ಯದಿಂದ ಪ್ರತ್ಯಕ್ಷರಾದರು. ಅವರ ತೇಜಸ್ಸು ಸೂರ್ಯನ ಬೆಳಕಿನಂತೆ ಪ್ರಕಾಶಿಸುತ್ತಿತ್ತು. ಅವರು ಯಾರ ಪತ್ನಿಯಾಗಬೇಕೆಂಬ ಪ್ರಶ್ನೆಯೂ ಎಲ್ಲಾ ದೇವತೆಗಳ ಮನಸ್ಸಿನಲ್ಲಿ ಮೂಡಿತು. ಲಕ್ಷ್ಮಿಯ ಆಯ್ಕೆ, ಶ್ರೀವಿಷ್ಣುವಿನ ಆಯ್ಕೆ. ಸಮುದ್ರಮಥನದ ನಂತರ ಮಹಾಲಕ್ಷ್ಮಿ ಸಂಪತ್ತು, ಐಶ್ವರ್ಯ ಮತ್ತು ಸೌಂದರ್ಯದ ದೇವತೆ ಎಂದು ಗುರುತಿಸಲ್ಪಟ್ಟರು. ಅವರ ಮುಂದೆ ಅನೇಕ ದೇವತೆಗಳು, ಗಂಧರ್ವರು, ಮಹರ್ಷಿಗಳು ಬಂದರು. ಎಲ್ಲರೂ ಅವರ ಕೈ ಹಿಡಿಯಲು ಹಾತೊರೆಯುತ್ತಿದ್ದರು. ಆದರೆ ಮಹಾಲಕ್ಷ್ಮಿಯ ಮನಸ್ಸು ಯಾರಿಗೂ ಹೋಗಲಿಲ್ಲ. ಆ ನಂತರ ಆಕೆ ಭಗವಾನ್ ಶ್ರೀವಿಷ್ಣುವಿನ ಮೇಲೆ ದೃಷ್ಟಿ ಹಾಕಿದಳು. ವಿಷ್ಣುವಿನ ಶಾಂತಿ, ಪ್ರಜ್ಞೆ, ಸಮತ್ವಭಾವ, ಪ್ರೀತಿ ಮತ್ತು ಭಕ್ತನ ರಕ್ಷಣೆ ಮಾಡುವ ಶಕ್ತಿ ಅವರನ್ನು ಎಲ್ಲರಿಗಿಂತ ವಿಶೇಷವಾಗಿಸಿದವು. ನಾನು ನನ್ನ ಜೀವಮಾನವನ್ನೆಲ್ಲ ನಿಮ್ಮ ಜೊತೆ ಕಳೆದರೆ ಮಾತ್ರ ನನ್ನ ಅಸ್ತಿತ್ವ ಸಾರ್ಥಕ ಎಂದು ಹೇಳಿ ಲಕ್ಷ್ಮೀದೇವಿ ವಿಷ್ಣುವಿನ ಹೃದಯದ ಬಲಭಾಗದಲ್ಲಿ ನೆಲೆಗೊಂಡರು. ವಿಷ್ಣು ಸಂತೋಷಪಟ್ಟು, ಏ ನೀನು ಸದಾ ನನ್ನೊಂದಿಗೆ ಇರುತ್ತೀಯ, ನನ್ನ ಎಲ್ಲ ಅವತಾರಗಳಲ್ಲಿ ನನ್ನನ್ನು ಅನುಸರಿಸುತ್ತೀಯ ಎಂದು ಪ್ರತಿಜ್ಞೆ ಮಾಡಿದರು. ಶ್ರೀವಿಷ್ಣು ಮತ್ತು ಲಕ್ಷ್ಮಿಯ ಅನೇಕ ಜನ್ಮಗಳು, ಪ್ರೇಮದ ನಿರಂತರತೆ. ಶ್ರೀವಿಷ್ಣು ಮತ್ತು ಮಹಾಲಕ್ಷ್ಮಿಯ ಪ್ರೇಮ ಯುಗಯುಗಾಂತರ ಅಸ್ತಿತ್ವದಲ್ಲಿದೆ. ದೇವತೆಗಳು ಭೂಮಿಗೆ ಅವತಾರ ತೆಗೆದುಕೊಂಡಾಗ ಅವರ ಪ್ರೀತಿಯೂ ಅವರೊಂದಿಗೆ ಬರುತ್ತದೆ. ತ್ರೇತಾಯುಗ, ಶ್ರೀರಾಮ ಮತ್ತು ಸೀತಾ. ಶ್ರೀರಾಮನಾಗಿ ಭಗವಾನ್ ವಿಷ್ಣು ಜನಿಸಿದಾಗ ಲಕ್ಷ್ಮಿಯು ಸೀತೆಯಾಗಿ ಅವತರಿಸಿದರು. ಅವರ ಪ್ರೀತಿ ಅಗ್ನಿ ಪರೀಕ್ಷೆಯಲ್ಲೂ ಶುದ್ಧವಾಗಿತ್ತು, ವನವಾಸದಲ್ಲೂ ಶಕ್ತಿಯುತವಾಗಿತ್ತು ಮತ್ತು ಸದಾ ಪರಸ್ಪರ ನಂಬಿಕೆಯಿಂದ ಕೂಡಿತ್ತು. ದ್ವಾಪರಯುಗ, ಶ್ರೀಕೃಷ್ಣ ಮತ್ತು ರುಕ್ಮಿಣಿ. ಶ್ರೀಕೃಷ್ಣನ ರೂಪದಲ್ಲಿ ವಿಷ್ಣು ಪ್ರತ್ಯಕ್ಷರಾದಾಗ ಮಹಾಲಕ್ಷ್ಮಿ ರುಕ್ಮಿಣಿಯಾಗಿ ಅವತರಿಸಿದರು. ಅವರು ಪ್ರೇಮದ ತಾತ್ಪರ್ಯವೇ ಪುನರ್ ವ್ಯಾಖ್ಯಾನಿಸಿದರು. ನಿಸ್ವಾರ್ಥ ಭಕ್ತಿ ಮತ್ತು ತ್ಯಾಗವೇ ನಿಜವಾದ ಪ್ರೀತಿ. ಕಲಿಯುಗ, ವೆಂಕಟೇಶ್ವರ ಮತ್ತು ಪದ್ಮಾವತಿ. ಶ್ರೀ ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿನ ಅವತಾರ, ಅವರನ್ನು ಪದ್ಮಾವತಿ, ಲಕ್ಷ್ಮಿಯ ಅವತಾರ, ಮದುವೆಯಾದರು. ಇದರಿಂದ ಮದುವೆ ಭಕ್ತಿಯ ಮತ್ತು ಪ್ರೀತಿಯ ಪವಿತ್ರತೆಯ ಸಂಕೇತವಾಗಿ ಪರಿಣಮಿಸಿತು. ಮಹಾಲಕ್ಷ್ಮಿಯ ಶಾಶ್ವತ ಸ್ಥಾನ.
ಭಗವಾನ್ ವಿಷ್ಣುವು ಎಲ್ಲಿಗೆ ಹೋದರೂ ಲಕ್ಷ್ಮಿಯು ನಾನು ನನ್ನ ಪ್ರಿಯತಮನನ್ನು ಸದಾ ಅನುಸರಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದಾರೆ. ಯತ್ರ ಯತ್ರ ಮಹಾವಿಷ್ಣು ತತ್ರ ತತ್ರ ಮಹಾಲಕ್ಷ್ಮಿ ಎಂಬ ಮಾತು ಅರ್ಥಪೂರ್ಣವಾಗುತ್ತದೆ. ಶ್ರೀವಿಷ್ಣು ಯುಗಯುಗಗಳಲ್ಲಿ ಭಕ್ತರ ರಕ್ಷಣೆಗೆ, ಅಧರ್ಮ ನಾಶಕ್ಕೆ ಅವತಾರ ತೆಗೆದುಕೊಂಡಾಗ ಲಕ್ಷ್ಮಿಯು ನಮ್ಮ ಬದುಕಿನಲ್ಲಿ ಸೌಖ್ಯ, ಶಾಂತಿ ಮತ್ತು ಪ್ರೀತಿಯ ಚೈತನ್ಯವನ್ನು ನೀಡಲು ಅವತರಿಸುತ್ತಾರೆ. ಪ್ರೇಮದ ಶಾಶ್ವತ ಸಂದೇಶ. ಶ್ರೀವಿಷ್ಣು ಮತ್ತು ಲಕ್ಷ್ಮಿಯ ಪ್ರೇಮವು ಕೇವಲ ದೈಹಿಕ ಸಂಬಂಧವಲ್ಲ. ಅದು ಭಕ್ತಿ, ಸಮರ್ಪಣೆ, ಶಾಂತಿ ಮತ್ತು ಶ್ರದ್ಧೆಯ ಮೂಲಕ ಶಾಶ್ವತ ಪ್ರೇಮದ ಸಾರವನ್ನು ವಿವರಿಸುತ್ತದೆ. ಅವರ ಪ್ರೇಮಕತೆ ನಾವು ಜೀವನದಲ್ಲಿ ಏನೇ ಕಠಿಣತೆಗಳನ್ನು ಎದುರಿಸಿದರೂ ಪರಸ್ಪರ ನಂಬಿಕೆ ಮತ್ತು ಪ್ರೀತಿಯು ನಮಗೆ ಶಾಶ್ವತ ಶಕ್ತಿ ನೀಡುತ್ತದೆ ಎಂಬುದನ್ನು ಸಾರುತ್ತದೆ. ಶ್ರೀವಿಷ್ಣುವಲಕ್ಷ್ಮಿಯ ಪ್ರೇಮವಿಲ್ಲದ ಲೋಕವಿಲ್ಲ. ಅವರ ಪ್ರೇಮ ಶಾಶ್ವತವಾಗಲಿ.